ಫ್ರೆಂಡ್ಸ್, ಹೊಸದಾಗಿ ಯಾರ್ಯಾರು ಟೈಲರಿಂಗ್ ಆಗ್ತಾಯಿದ್ದೀರೋ ಟೈಲರ್ ಆಗ್ತಾಯಿದ್ದೀರೋ ಅವ್ರಿಗೆಲ್ಲ ನೆಕ್ ಡಿಸೈನ್ ಮಾಡೋದು ತೋರಿಸ್ತಾ ಇದ್ದೀನಿ. ಸ್ಟಿಚಿಂಗು ಯಾವ ಥರ ಸ್ಟಿಚಿಂಗ್ ಮಾಡೋದು ಅಂತ ನೋಡಿ, ಎಂಡ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve Kannada ವ್ಲಾಗ್ಗೆ ಸ್ವಾಗತ. ನೋಡಿ, ಇವತ್ತು ಬ್ಯಾಕ್ ನೆಕ್ ಡಿಸೈನು ಯಾವ ಥರ ಸ್ಟಿಚ್ ಮಾಡ್ಕೋಬೇಕು, ಏನು ಸೂಪರಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ. ನೀವು ಹೊಸ್ದಾಗಿ ಯಾರು ಟೈಲರಿಂಗ್ ಆಗ್ತಾಯಿದ್ದೀರೋ ಇದನ್ನು ನೋಡಿ, ನಿಮಗೆ ತುಂಬ ಈಸಿ ಆಗುತ್ತೆ. ನೋಡಿ, ಇವಾಗ ಏನು ಅಂತಂದರೆ ನಾನು ಒಂದು ಕಾಲು ಮೀಟ್ರು ಬಟ್ಟೆ ತಂದಿದ್ದೆ, ನಾನು ಅದು ಬ್ಲೌಸ್ ಎಲ್ಲ ಕಟ್ ಮಾಡಿದೆ. ನೋಡಿ, ಈ ಥರ ಬಟ್ಟೆ ಇರುತ್ತಲ್ವ, ಇದಕ್ಕೆ ಫ್ಯೂಸಿಂಗು ನಾವು ಇದನ್ನು ಮಾಡ್ಕೊಳೋದಕ್ಕೋಸ್ಕರ ಬೇಕೇ ಬೇಕು ಬಟ್ಟೆ. ಅದಕ್ಕೆ ನೋಡಿ, ಇದು ಜಾಯಿಂಟ್ ಮಾಡಿದ್ದೀನಿ. ಜಾಯಿಂಟ್ ಮಾಡಿಬಿಟ್ಟು ಸ್ಟಿಚಿಂಗ್ ಹಾಕ್ಕೊಂಡಿದ್ದೀನಿ ಮಧ್ಯಕ್ಕೆ. ಇವಾಗ ಏನಿದೆ ಇದು, ಇದರಲ್ಲಿ ಉಲ್ಟಾ ಸೀದಾ ಇರುತ್ತೆ ನೋಡಿ. ಸೀದಾ ಇರೋದು, ಉಲ್ಟಾ ಇರೋದು ಈ ಥರ ಶೈನಿಂಗ್ ಇರುತ್ತೆ. ಶೈನಿಂಗ್ ಇರೋದನ್ನ ಈ ಥರ ಕೆಳಗಡೆ ಹಾಕ್ಕೊಳ್ಳಿ. ನೆಕ್ಕು ಮಾಡಬೇಕಾದ್ರೆ ನಾವು ಆದಷ್ಟು ಫ್ಯೂಸಿಂಗ್ ಹಾಕೋದ್ರಿಂದ ನೆಕ್ಕು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಬ್ಯಾಕಲ್ಲಿ. ಇಲ್ಲ ಅಂತಂದರೆ ಏನು ಅಂತಂದರೆ ಬಟ್ಟೆನೇ ಒಬ್ರೊಬ್ರು ಇನ್ ಔಟ್ ಮಾಡಿಬಿಡ್ತಾರೆ. ಲೈನಿಂಗ್ ಮೇಲೆ ಟಾಪ್ ಸೈಡ್ ಬಟ್ಟೆ ಹಾಕ್ಬಿಟ್ಟು ಸ್ಟಿಚಿಂಗ್ ಹಾಕ್ಬಿಟ್ಟು ಟರ್ನ್ ಮಾಡಿ, ಅದು ಅಷ್ಟೊಂದು ಗ್ರಿಪ್ಪಾಗಿ ಬರೋದಿಲ್ಲ. ಅದೂ ಬರುತ್ತೆ, ಅದು ಅದು ಅದೂ ಬರುತ್ತೆ. ಅಂದರೆ ಇದು ಚೆನ್ನಾಗಿ ಬರುತ್ತೆ. ನಾವು ನೆಕ್ಕು ಡಿಸೈನ್ ಇರೋದ್ರಿಂದ ಈ ಥರ ಡ್ರಾ ಮಾಡ್ಕೊಂಡಿದ್ದೀನಿ. ಮಾಡ್ಕೊಬಿಟ್ಟು ಲಾಸ್ಟಲ್ಲಿ ಒಂದೂವರೆ ಇಂಚಷ್ಟು ಬಿಟ್ಕೊಂಡಿದ್ದೀನಿ. ಫ್ಯಾಬ್ರಿಕ್ ಜಾಯಿಂಟ್ ಹಾಕ್ಕೊಂಡಿದ್ದೀನಲ್ಲ, ಐರನ್ ಬಾಕ್ಸ್ ಚೆನ್ನಾಗಿ ಹೀಟಾಗಿರಲಿ, ಫುಲ್ ಕಾ ಫುಲ್ ಹೀಟಾಗಿರಬೇಕು. ಲೈನಿಂಗ್ ಮೇಲೆ ಹಾಕ್ಬಿಟ್ಟು ಶೈನಿಂಗ್ ಏನಿದೆ ಅದರಲ್ಲಿ ಗಮ್ ಥರ ಇರುತ್ತೆ, ಅದನ್ನು ಬಟ್ಟೆ ಮೇಲೆ ಹಾಕಬೇಕು. ಈ ಲೈನಿಂಗ್ ಏನು ಜಾಯಿಂಟ್ ಮಾಡಿದ್ದೀನಿ ನೋಡಿ, ಇದನ್ನು ಉಲ್ಟಾ ಹಾಕ್ಕೊಳ್ಳಿ. ಸೀದಾ ಇರೋದು ಬ್ಯಾ ಕೆಳಗಡೆ ಹೋಗಬೇಕು, ಉಲ್ಟಾ ಇದು. ಇದನ್ನು ಈ ಥರ ಸ್ಟಿಕ್ ಮಾಡ್ಕೋಬೇಕು. ಐರನ್ ಬಾಕ್ಸ್ ಫುಲ್ಲು ಹೀಟಾಗ್ಬಿಡಿ, ಫುಲ್ ಚೆನ್ನಾಗಿ ಹೀಟಾದ್ರೇ ನೋಡಿ ಈ ಥರ ಚೆನ್ನಾಗಿ ಕೂರೋದು. ಫ್ರೆಂಡ್ಸ್ ನೋಡಿ, ಐರನ್ ಮಾಡ್ಕೊಂಡಿದ್ದೀನಲ್ವಾ, ಈಗ ಲಾಸ್ಟಲ್ಲಿ ಒಂದು ಮುಕ್ಕ ಒಂದು ಅರ್ಧ ಇಂಚು ಬಿಟ್ಬಿಟ್ಟು ಈ ಥರ ಫುಲ್ಲು ಕಟ್ ಮಾಡ್ಕೊಬಿಡಿ. ಕಟ್ ಮಾಡ್ಕೊಬಿಟ್ಟು ಇದನ್ನು ಸ್ಟಿಚಿಂಗ್ ಹಾಕ್ಕೋಬೇಕಾಗತ್ತೆ. ಅಲ್ಲಲ್ಲೇ ಈ ಥರ ನ್ಯಾಚ ಹೊಡ್ಕೊಬಿಡಿ, ಸ್ವಲ್ಪ ಸ್ವಲ್ಪ ನ್ಯಾಚು, ಯಾಕೆ ಅಂತಂದರೆ ಅದು ಟರ್ನ್ ಆಗೋದಿಲ್ಲ. ಇದನ್ನೆಲ್ಲ ಫಸ್ಟೇ ನಾವು ರೆಡಿ ಮಾಡಿ ಮಾಡ್ಕೊಡ್ಬೇಕು. ಫ್ರೆಂಡ್ಸ್, ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯ್ತೈತೆ ನಿಮ್ಗೆ ನೀವು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋದಕ್ಕೆ. ನಾನು ನಿಮಗೆ ಹೊಸ್ದಾಗಿ ಯಾರ್ಯಾರು ಟೈಲರ್ ಆಗ್ತಾಯಿದ್ದೀರೋ ನಿಮಗೆಲ್ಲ ಎಲ್ಪ್ ಆಗಲಿ ಅಂತಲೇ ನಾನು ಈ ವಿಡಿಯೋ ಮಾಡ್ತಿರೋದು. ನೋಡಿ, ಈ ಥರ ಮಾಡ್ಕೊಬಿಟ್ಟು ಒಂದು ನಿಮಿಷ ಈ ಥರ ಹಾಕ್ಕೊಂಡಿದ್ದೀನಲ್ವಾ, ಈ ಥರ ಹಾಕ್ಕೊಂಡಿರೋದನ್ನ ನೋಡಿ ಈ ಥರ ಹಿಂಗೆ ಫೋಲ್ಡಿಂಗ್ ಮಾಡಿಬಿಟ್ಟು ಒಂದು ಸ್ಟಿಚಿಂಗ್ ಹಾಕ್ಕೊಂಡು ಬನ್ನಿ. ಹಿಂಗೆ ಟರ್ನ್ ಆಗೋದಿಲ್ಲ, ಅದಕ್ಕೆ ನಾವು ನ್ಯಾಚ್ ಹೊಡ್ಕೋಬೇಕು. ನ್ಯಾಚ್ ಈ ಥರ ಹೊಡ್ಕೊಂಡು ಇದು ಇದು ಮಾಡಬೇಕು. ಯಾಕೆ ಅಂತಂದರೆ ಇದು ಫುಲ್ ಬ್ಲೌಸ್ ನಾವು ರೆಡಿ ಆದಮೇಲೆ ಎಮ್ಮಿಂಗ್ ಮಾಡ್ತೀವಿ, ಅದರಿಂದ ಏನು ತೊಂದರೆ ಆಗೋದಿಲ್ಲ. ಈ ಥರ ಮಾಡ್ಕೊಂಡು ಬನ್ನಿ. ಫುಲ್ಲುವೆ ಸುತ್ತಲೂ ಇದೇ ಥರನೇ ಸ್ಟಿಚಿಂಗ್ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಬ್ಯಾಕಲ್ಲಿ ಕೆಳಗಡೆ ನಾವು ಪಟ್ಟಿ ಕೊಡಬೇಕಲ್ಲ, ಅದರಿಂದ ಅದಕ್ಕೆ ಒಂದೂವರೆ ಇಂಚನ್ನ ನಾನು ಇದು ಮಾಡ್ಕೊಬಿಡ್ತೀನಿ. ಇದು ಮಾಡೋದ್ರಿಂದ ನಾವು ಬ್ಯಾಕಲ್ಲಿ ಸ್ಟಿಚಿಂಗ್ ಹಾಕ್ಕೊಡ್ಬೇಕು, ನೆಕ್ಕಲ್ಲಿ ಎಮ್ಮಿಂಗ್ ಮಾಡಬೇಕಾಗತ್ತೆ. ಅದಕ್ಕೆ ನೋಡಿ ಇಷ್ಟಗಲ ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಬ್ಯಾಕ್ ರೆಡಿ ಮಾಡ್ಕೋಬೇಕು. ಈ ಪಟ್ಟಿ ಪೀಸ್ನ ಕೆಳಗಡೆ ಹಾಕ್ಕೊಂಡಿದ್ದೀನಿ, ಬ್ಯಾಕ್ನ ಸೀರೆ ಬಟ್ಟೆ ಏನಿದೆ ಅದನ್ನು ಉಲ್ಟಾ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ನಮ್ಮದು ಏನು ಲೈನಿಂಗ್ ಬಟ್ಟೆ ಇದೆ ಅದನ್ನು ನಾನು ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದೇನಿದೆ ಇದನ್ನು ಫುಲ್ಲು ಸ್ಟ್ರೈಟಾಗಿ ಸ್ಟಿಚಿಂಗ್ ಹಾಕ್ಕೊಬಿಡೋಣ. ಬಾಟಮಲ್ಲಿ, ಬ್ಯಾಕಲ್ಲಿ ಬಾಟಮಲ್ಲಿ ಫುಲ್ಲು ಸ್ಟ್ರೈಟ್ ಒಂದು ಸ್ಟಿಚಿಂಗ್ ಹಾಕ್ಕೊಬಿಡೋಣ. ನೋಡಿ ಈ ಥರ ರೆಡಿ ಮಾಡ್ಕೊಂಡ್ವಲ್ಲ, ಈ ಥರ ರೆಡಿ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಪಟ್ಟಿ ಪೀಸು ಇದ್ರ ಮೇಲೆ ಬರಬೇಕು, ಏನ್ರ ಮೇಲೆ, ಲೈನಿಂಗ್ ಮೇಲೆ ಒಂದು ಸ್ಟ್ರೈಟು ಕಿನಾರಿ ಹಾಕ್ಕೊಂಡು ಬನ್ನಿ, ಸರಿನಾ? ಈ ಥರ ಕಿನಾರಿ ಹಾಕ್ಕೊಂಡು ಬನ್ನಿ ಫುಲ್ಲು ಉದ್ದಕ್ಕೆ. ಈ ಥರ ಕಿನಾರಿ ಆದಮೇಲೆ ನೋಡಿ ಈ ಪಟ್ಟಿ ಪೀಸ್ ಏನಿದೆ ಅದನ್ನು ಈ ಥರ ಫೋಲ್ಡಿಂಗ್ ಮಾಡ್ಕೊಬಿಡಿ. ಫಸ್ಟೇ ಫಸ್ಟೇ ಫೋಲ್ಡಿಂಗ್ ಮಾಡ್ಕೊಬಿಟ್ಟು ಆಮೇಲೆ ಲೈನಿಂಗ್ ಬಟ್ಟೆ ಮೇಲೆ ಬರಬೇಕು, ಸೀರೆ ಬಟ್ಟೆ ಮೇಲೆ ಯಾವುದೇ ಕಾರಣಕ್ಕೂ ಬರಬಾರ್ದು, ಸರಿನಾ? ಸೀರೆ ಬಟ್ಟೆ ಮೇಲೆ ಬಂದರೆ ಕಾಣುತ್ತೆ ನಮ್ಮದು ಏನು ಸ್ಟಿಚಿಂಗ್ ಹಾಕಿದ್ದೀವಿ ಅದು ಕಾಣುತ್ತೆ. ನೋಡಿ ಈ ಥರ ಸ್ಟಿಚ್ ಹಾಕೋಬಿಡಿ ಫುಲ್ ಉದ್ದಕ್ಕೂ. ಅದು ಸ್ಟಿಚಿಂಗ್ ಆಯ್ತಲ್ಲ, ಸ್ಟಿಚಿಂಗ್ ಆದಮೇಲೆ ಇಲ್ಲೊಂದು ಸುಮ್ಮನೆ ಒಂದು ರೆಡಿ ಸ್ಟಿಚ್ಚು ಹಾಕಿ, ಸರಿನಾ? ಆಮೇಲೆ ಬಿಚ್ಕೊಳೋಣ. ಇದು ಬಾಟಮಲ್ಲಿ ಏನಿದೆ ನಾವು ಹಿಂಗೆ ಫೋಲ್ಡಿಂಗ್ ಮಾಡಿರೋದು, ಇಲ್ಲೊಂದು ರೆಡಿ ಸ್ಟಿಚ್ ಹಾಕೋಣ. ಏಕೆಂದರೆ ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ಸ್ವಲ್ಪ ಇದಾಗುತ್ತೆ. ಲಾಂಗ್ ಸ್ಟಿಚ್ ಇಕ್ಕೋಬಿಟ್ಟು ಸ್ಟಿಚಿಂಗ್ ಹಾಕೋಬಿಡಿ ನಿಮಗೆ ಆಮೇಲೆ ಅದನ್ನು ರಿಮೂವ್ ಮಾಡ್ಕೋಬೇಕಾದ್ರೆ ಈಸಿ ಅನಿಸುತ್ತೆ. ಇಲ್ಲ ಅಂತಂದರೆ ಅಲ್ಲಿ ಸ್ಟಿಚಿಂಗ್ ಹಾಕಿಲ್ಲ ಅಂತ ಅಂದರೆ ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ಲೂಸ್ ಬಂದ್ಬಿಡುತ್ತೆ. ನೀವು ನಾನು ಹಂಗೆ ಸ್ಟಿಚ್ ಮಾಡಿಬಿಡ್ತೀನಿ, ಹೊಸ್ದಾಗಿ ಯಾರು ಮಾಡ್ತಿದ್ದೀರಾ ನಿಮಗೆ ಪ್ರಾಕ್ಟೀಸ್ ಆಗಬೇಕಲ್ವಾ ನೀಟಾಗಿ ಬಟ್ಟೆ ಎಳ್ಕೊಂಡು ಮಾಡೋಕ್ಕೆ, ಅದರಿಂದ ನಾನು ಈ ಥರ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಬಾಟಮ್ ಮಾಡಿದಾಯಿತು. ಈ ಲೈನಿಂಗ್ ಏನಿದೆ ಅದನ್ನು ನೀಟಾಗಿ ಏನು ಲೈನಿಂಗ್ ಬಟ್ಟೆ ಏನು ಕಟ್ ಮಾಡಿದ್ದೀವೋ ನಾವು ಬ್ಲೌಸ್ ಪೀಸ್ಗೆ ನೀಟಾಗಿ ಫುಲ್ಲು ಸ್ಟಿಚಿಂಗ್ ಹಾಕೊಂಬಂದ್ಬಿಡೋಣ. ನೋಡಿ ಈ ಥರ ಸ್ಟಿಚಿಂಗ್ ಹಾಕೋಬಿಡಿ ನೀಟಾಗಿ ನೀಟಾಗಿ ಹಿಂಗೆ ಸ್ಟಿಚಿಂಗ್ ಹಾಕೊಂಬಂದ್ಬಿಡಿ. ಇವಾಗ ಇಲ್ಲಿ ಯಾವುದೇ ರೀತಿ ಲೂಸ್ ಬರೋದಿಲ್ಲ. ಎಲ್ಲ ಕಡೆನೂ ಬಟ್ಟೆ ಇದೆಯಾ ಅಂತ ನಿಮ್ಗೆ ಹಂಗೆ ಹಾಕೋಕ್ಕಾಗಲಿಲ್ಲ ಅಂತ ಅಂದರೆ ಗುಂಡ್ಪಿನ್ ಇದ್ರಂದರೆ ಗುಂಡ್ಪಿನ್ನ ಹಾಕೋಬಿಡಿ, ನಮಗೇನು ಅದು ಅವಶ್ಯಕತೆ ಇಲ್ಲ, ಅದಕ್ಕೆ ಹಾಕ್ಕೊಂಡಿಲ್ಲ. ನೀವು ಹೊಸಬ್ರಾದರೆ ಗುಂಡ್ಪಿನ್ ಹಾಕ್ಕೊಂಡು ಸ್ಟಿಚಿಂಗ್ ಮಾಡಿ. ಎಲ್ಲಿ ಲೂಸು ರಿಂಕಲ್ಲು ಏನು ಬರದೇ ಇರೋಂಗೆ ನೀಟಾಗೆ ಇದು ಸ್ಟಿಚಿಂಗ್ ಮಾಡ್ಕೊಳ್ಳಿ.
ಸ್ಟಿಚಿಂಗ್ ಆಯ್ತಲ್ಲ, ಇದೆಲ್ಲ ಫುಲ್ಲು ಟ್ರಿಮ್ ಮಾಡ್ಕೊಬಿಡೋಣ. ಸೈಡಲ್ಲಿ ಏನಿದೆ ಅದನ್ನೆಲ್ಲ ಟ್ರಿಮ್ ಮಾಡ್ಕೊಳೋಣ. ಟ್ರಿಮ್ ಮಾಡ್ಕೊಬಿಡ್ತೀನಿ ಫುಲ್ಲು. ಫ್ರೆಂಡ್ಸ್, ಇವಾಗ ಇದು ಬ್ಯಾಕು ಫುಲ್ಲು ಕಟ್ ಮಾಡ್ಕೊಂಡು ರೆಡಿ ಆಯಿತು ನೋಡಿ. ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಈ ಥರ ಹಾಕೋಬಿಡಿ. ಹಾಕೋಬಿಟ್ಟು ಇಲ್ಲಿ ಸಮ ಸಮ ಮಾಡ್ಕೊಂಡು ನೆಕ್ತು ಏನಿದೆ ಅದು ಸೆಂಟ್ರು ಶೇಪ್ ತೊಗೊಂಡು ಇಲ್ಲಿ ಸೆಂಟ್ರಿಗೆ ಒಂದು ನ್ಯಾಚ್ ಹಾಕ್ಕೊಳ್ಳಿ. ನ್ಯಾಚ್ ಹಾಕ್ಕೊಬಿಟ್ಟು ಇಲ್ಲಿ ಕರೆಕ್ಟಾಗಿರಲಿ ಸೈಡಲ್ಲಿ ನೋಡಿ, ಇಲ್ಲಿ ಸೈಡಲ್ಲಿ ಕರೆಕ್ಟಾಗಿ ಬರಲಿ. ಈ ಎರಡು ಸಮಕ್ಕೆ ಮಾಡ್ಕೊಬಿಟ್ಟು ಸೈಡಲ್ಲಿ ನೋಡಿ, ಸೈಡಲ್ಲಿ ಇಲ್ಲಿ ಸಮಕ್ಕೆ ಮಾಡ್ಕೊಬಿಡಿ. ಸಮಕ್ಕೆ ಮಾಡ್ಕೊಬಿಟ್ಟು ಇದೇನಿದೆ ಸೆಂಟ್ರ್ ನ್ಯಾಚ್ ಏನು ನೋಡ್ಕೊಂಡಿದ್ದೀವಿ, ಮತ್ತು ಇದು ಬಾಟಮಲ್ಲಿ ಎಲ್ಲ ಕಡೆನೂ ನೋಡ್ಕೊಂಡು ಇದು ಏನಿದೆ ಇದನ್ನು ಸೆಂಟ್ರು ಪಾಯಿಂಟ್ ಇದು ಅಂದರೆ ಶೇಪ್ ನಮ್ಮದು ಡಿಸೈನ್ ಏನಿದೆ ಇದು ನೆಕ್ಕು ಸೆಂಟ್ರಿಗೆ ಬರಬೇಕಲ್ವಾ, ಕ್ರಾಸ್ಗೇನು ಬರಬಾರ್ದಲ್ವಾ. ಅದರಿಂದ ಇದನ್ನು ಹಿಂಗೆ ಗೀಚ್ಕೊಬಿಡಿ. ಗೀಚ್ಕೊಬಿಟ್ಟು ಇದನ್ನು ಸೀದಾ ಹಾಕ್ಕೊಳ್ಳಿ. ಸೀದಾ ಹಾಕ್ಕೊಬಿಟ್ಟು ಇದನ್ನು ಅಷ್ಟೇ, ಇದನ್ನು ಅಷ್ಟೇ ನೋಡಿ, ಈ ಮಾರ್ಕು ಈ ಮಾರ್ಕು ಬ್ಯಾ ಇಲ್ಲಿ ಮಾರ್ಕ್ ಇದೆ, ಇಲ್ಲೂ ಮಾರ್ಕ್ ಇದೆ. ಇದನ್ನು ಸಮ ಫೋಲ್ಡಿಂಗ್ ಮಾಡ್ಕೊಂಡು ಇಲ್ಲೂ ಒಂದು ನ್ಯಾಚ್ ಹೊಡ್ಕೊಳ್ಳಿ. ಮತ್ತು ಇಲ್ಲೂ ಅಷ್ಟೇ, ಇದನ್ನು ಅಷ್ಟೇ ಸ್ಟ್ರೈಟಾಗೆ ಹಿಂಗೆ ಗೀರ್ ಗೀ ಗೀಚ್ಕೊಬಿಡಿ, ಸರಿನಾ? ಗೀಚ್ಕೊಂಡು ಇಲ್ಲಿ ನ್ಯಾಚ್ ಹಾಕ್ಕೊಳ್ಳಿ, ಸರಿನಾ? ಈ ಸೆಂಟ್ರಿಗೆ ಬೇಕಾದ್ರೆ ನಿಮಗೆ ಗೊತ್ತಾಗಲಿಲ್ಲ ಅಂತ ಅಂದರೆ ಮಾರ್ಕಿಂಗ್ ಚೆಕ್ಕಲ್ಲಿ ಮಾರ್ಕ್ ಆದರೂ ಹಾಕ್ಕೋಬೋದು, ಇಲ್ಲ ಗೀಚಿರೋದು ಗೊತ್ತಾಗುತ್ತೆ ಅಂತ ಅಂದರೆ ನೋಡಿ ಫೋಲ್ಡಿಂಗ್ ಆಗಿರೋದು ಹೆಂಗೆ ಕಾಣ್ತಿದೆ ಗೆರೆ ಅದನ್ನು. ಇವಾಗ ಏನು ಅಂದರೆ ಇಲ್ಲೂ ನ್ಯಾಚ್ ಹಾಕ್ಕೊಂಡಿದ್ದೀವಿ, ಬಾಡಿ ಸೀದಾ ಹಾಕ್ಕೋಬೇಕು, ಲೈನಿಂಗ್ ಬಟ್ಟೆ ಕೆಳಗಡೆ ಬರಬೇಕು. ಇದನ್ನು ಅಷ್ಟೇ ನೋಡಿ, ಈ ಥರ ಇದು ಸೀದಾ, ಇದು ಉಲ್ಟಾ. ಈ ನ್ಯಾಚ್ ಏನಿದೆ ಅದನ್ನು ಇದು ಮಾಡ್ಕೊಬಿಟ್ಟು ಗುಂಪಿನ ಇದೆಯಲ್ವಾ, ಗುಂಪಿನ ಹಾಕೋಬಿಡಿ. ಸೆಂಟ್ರಿಗೂ ಹಾಕ್ಕೊಳ್ಳಿ. ಸೆಂಟ್ರಲ್ಲಿ ಏನು ಸ್ಟಿಚಿಂಗ್ ಬರಲ್ಲ ಅಲ್ವಾ, ಅದು ಏನು ಆ ಕಡೆ ಈ ಕಡೆ ಅಲ್ಲಾಡಲ್ಲ, ಸರಿನಾ? ನೀಟಾಗಿರುತ್ತೆ ನೋಡಿ. ಈ ಥರ ಹಾಕ್ಕೊಂಡು ಬನ್ನಿ. ಹ್ಞೂ ಹಾಕ್ಕೊಂಡು ಬನ್ನಿ. ಒಂದು ಎರಡು ಮೂರು ಹಾಕ್ಕೊಬಿಡಿ, ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಬ್ಯಾಲೆನ್ಸ್ಗೆ. ಇದು ಗೀಚಿರೋದು ಏನಿದೆ ನೋಡಿ ಸೆಂಟ್ರಲ್ಲಿ, ಇದು ಬಟ್ಟೆನೂ ಗೀಚಿರ್ತೀವಿ, ಅದ್ರ ಮೇಲೆ ಕರೆಕ್ಟಾಗಿ ಬರಲಿ. ಆವಾಗ ನಿಮಗೆ ನೆಕ್ ಬ್ಯಾಕಲ್ಲಿ ಶೇಪು ಚೆನ್ನಾಗಿ ಬರುತ್ತೆ ಪರ್ಫೆಕ್ಟಾಗಿ. ಇಲ್ಲಾಂದರೆ ಸ್ವಲ್ಪ ಬ್ಯಾಕಲ್ಲಿ ಕ್ರಾಸ್ ಬಂದ್ಬಿಡುತ್ತೆ. ಆ ಥರ ಮಾಡ್ಕೊಂಡು ಇವಾಗ ನಾವು ಇದೆಲ್ಲ ಕಲ್ತ್ಕೊಬಿಟ್ರೆ ಫ್ರೆಂಡ್ಸ್ ಎಷ್ಟೊತ್ತು ಇಲ್ಲ, ತುಂಬ ಈಸಿ ಇದೆ. ಇವಾಗ ಈ ಕಡೆಯಿಂದ ಸ್ಟಿಚಿಂಗ್ ಹಾಕ್ಕೊಂಡು ಬರೋಣ. ಸೆಂಟ್ರ್ ಏನಿದೆ ನೋಡಿ, ಇಲ್ಲಿಂದ ಸಣ್ಣ ಸ್ಟಿಚಿಂಗ್ ಇಟ್ಕೊಳ್ಳಿ. ಇವಾಗ ಇಲ್ಲಿ ಗುಂಪಿನ ಹಾಕಿರೋದ್ರಿಂದ ಬಟ್ಟೆ ಆ ಕಡೆಗೂ ಅಲ್ಲಾಡೋದಿಲ್ಲ.
ನಾನು ಎತ್ಕೊಬಂದೆ.
ನೀನೇ ಎತ್ಕೊಂಬಂದ ಚಿಂತನೆಲ್ಲ ಬಟ್ಟೆ ಮಡ್ಚೋಗು.
ಎತ್ಕೊಂಬಾ ಇಲ್ಲಿ.
ನೋಡಿ ಫ್ರೆಂಡ್ಸ್, ಡೋರ್ ಹಾಕ್ಬಿಡಿ, ಡೋರ್ ಹಾಕಿ ನೋಡಿ. ಈ ಥರ ಶೇಪ್ ಇದೆ ಕನ್ ನೋಡಿ, ಇದೇನಿದೆ ಇದ್ರ ಮೇಲೆ ನೀಟಾಗಿ ಇದೆಲ್ಲ ಒಂದ್ಸಲಿ ನಿಮಗೆ ಪ್ರಾಕ್ಟೀಸ್ ಆಗಿಬಿಟ್ರೆ ನೀವು ಆರಾಮ್ಸೆ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ಯಾವುದಾದ್ರೂ ಸಿಂಪಲ್ ಬ್ಲೌಸ್ಗಳಿಗೆ ನಿಮ್ಮ ಬ್ಲೌಸ್ಗಳಿಗೆ ನೀವೇ ನೆಕ್ ಡಿಸೈನ್ ಮಾಡ್ಕೊಳ್ಳಿ, ಆಮೇಲೆ ರೂಢಿ ಆಗುತ್ತೆ ನಿಮಗೆ ಚೆನ್ನಾಗಿ ಎಲ್ಲ. ಏನಿದೆ ಇದು ಶೇಪ್ ಬರುತ್ತಲ್ವ, ಕರ್ವ್ ಶೇಪು, ಅಲ್ಲಿ ನೀಟಾಗಿ ಹಿಂಗೆ ಶೇಪ್ ಕೊಡಿ. ನೋಡಿ ಫ್ರೆಂಡ್ಸ್, ಫೈನಲಿ ರೆಡಿ ಆಯಿತು. ಫ್ರೆಂಡ್ಸ್, ಅದಕ್ಕೆ ನಾನು ಲೂಫು ಮಾಡ್ಕೋಬೇಕಾಗಿತ್ತು, ನೆಕ್ಗೆ ನಾವು ಲೂಫ್ ಕೊಡಬೇಕಾಗಿತ್ತು, ಕೊಟ್ಟೇ ಇಲ್ಲ. ಅದಕ್ಕೆ ನಾನು ಇವಾಗ ಲೂಫ್ ಟರ್ನರಿಂದ ಮಾಡ್ಕೊಳ್ತಾ ಇದ್ದೀನಿ. ಇದು ಈ ಥರ ಇರೋದ್ರಿಂದ ನಮಗೆ ಫುಲ್ ಈಸಿ ಆಗುತ್ತೆ. ಈ ಥರ ಬಂದಿರೋದ್ರಿಂದ ನೋಡಿ ಹಿಂಗೆಲ್ಲ ಇದ್ರೊಳಗಡೆ ತಳ್ಕೊಬಿಟ್ಟು ಆಮೇಲೆ ನಾವು ಈಸಿಯಾಗಿ ಟರ್ನ್ ಮಾಡ್ಕೋಬೋದು. ನೋಡಿ, ಇದರಿಂದ ಆಚೆ ಬಂದಮೇಲೆ ಮುಗೀತು. ನೀಡಲಲ್ಲಿ ಥ್ರೆಡ್ ತೆಗೆದುಬಿಟ್ಟು ಥ್ರೆಡ್ ತೆಗೆದುಬಿಡ್ಬೇಕು ನೀಡಲಲ್ಲಿ. ನೋಡಿ, ಈ ಥರ ಚುಚ್ಚಿಬಿಟ್ಟು ಟೆನ್ಷನ್ ಬಿಟ್ಟುಬಿಟ್ಟು ಈ ಥರ ನಾವು ಎಳ್ಕೊಳೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಈ ಥರದ್ದು ಏನು ಸೆವೆಂಟಿ ಫೈವ್ ರುಪೀಸು ಫ್ರೆಂಡ್ಸು, ಕುಚ್ಚು ಲೈನಿಂಗ್ ಎಲ್ಲ ಮಾರೋ ಅಂಗಡಿಗಳಲ್ಲಿ ತೊಗೋಬಿಡಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹೊಸ್ದಾಗಿ ಯಾರ್ಯಾರೆಲ್ಲ ಕಲಿತಾ ಇದ್ದೀರೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ಇಂಚು ಬಟ್ಟೆ ಕಟ್ ಮಾಡ್ಕೊಬಿಡಿ, ಒಂದು ಇಂಚು ಬಟ್ಟೆ ಕಟ್ ಮಾಡ್ಕೊಬಿಟ್ಟು ಆರಾಮ್ಸೆ ಮಾಡ್ಬೋದು. ನಾನು ಇವಾಗ ಒಂದು ಇಂಚ್ ಬಟ್ಟೆ ಕಟ್ ಮಾಡ್ಕೊಂಡು ಒಂದು ಸಣ್ಣದಾಗಿ ಒಂದು ಸ್ಟಿಚಿಂಗ್ ಹಾಕೋಬಿಟ್ಟಿದ್ದೀನಿ. ಇದನ್ನೊಂದು ಕಾಲು ಇಂಚ್ ಬಿಟ್ಬಿಟ್ಟು ಕಟ್ ಮಾಡ್ಕೊಳೋದು. ತೋರ್ ಹಾಕಿದ್ದೀನಿ ನಾನು ವೀಡಿಯೋನುವೆ ಒಂದು ಲೂಫ್ ಟರ್ನರಿಂದ ಯಾವ ಥರ ಲೂಫ್ ಮಾಡೋದು ಅಂತ ಅಂದ್ಬಿಟ್ಟು, ಅದ್ರಲ್ಲಿ ನೀವು ನೋಡ್ಕೊಳ್ಳಿ ಸರಿನಾ. ನೆಕ್ಗೆ ನಾವೇನಾದರೂ ಲೂಫ್ ಕೊಡೋಂಗಿದ್ರೆ ಫಸ್ಟೇ ರೆಡಿ ಮಾಡಿಕೊಡ್ಬೇಕು. ನಾನು ಯಾವುದೋ ಇದರಲ್ಲಿ ಮರ್ತ್ಕೊಬಿಟ್ಟೆ, ನೆಕ್ಗೆ ನಾವು ಕೊಡಬೇಕಲ್ವಾ, ಅದರಿಂದ ಅದನ್ನು ಕೊಡಬೇಕಾದ್ರೂ ಅಷ್ಟೇ. ನೋಡಿ, ಈ ಥರ ಕೊಕ್ಕಿ ಇದೆಯಲ್ಲ, ಈ ಥರ ನಿಮ್ಗೆ ಕಾಣುತ್ತೆ ಏನೋ, ಅದನ್ನು ಈ ಥರ ಫ್ಲ್ಯಾಟಾಗಿ ಮಾಡ್ಕೊಂಡು ಇಲ್ಲಿ ಏನಿದೆ ಇದ್ರೊಳಗಡೆಗೆ ಈ ಥರ ಈ ಥರ ಟರ್ನ್ ಮಾಡ್ಕೊಬಿಡೋದು. ಇದೊಂದು ಚಿಕ್ಕ ಪೀಸ್ ಬಂದಿದೆ, ಆದ್ದರಿಂದ ಇದನ್ನು ಟ್ರಿಮ್ ಮಾಡ್ಕೊಳ್ತಾ ಇದ್ದೀವಿ. ಟ್ರಿಮ್ ಮಾಡ್ಕೊಬಿಟ್ಟು ಇಲ್ಲಿ ಸ್ಟಾರ್ಟಿಂಗ್ ಬರುತ್ತಲ್ವಾ, ಒಂದು ಸ್ವಲ್ಪ ಕುಕ್ಕಿ ಹೆಂಗೆ ಹಾಕ್ತಾರೆ ನೋಡಿ, ಆ ಥರ ಕೊಕ್ಕಿಗೆ ಹಾಕ್ದಂಗೆ ಅಲ್ಲಿ ಕೊಕ್ಕಿ ಬರುತ್ತಲ್ಲ, ಕೊಕ್ಕಿಗೆ ಆ ಬಟ್ಟೆನ ಚುಚ್ಬಿಟ್ಟು ಈ ಥರ ಟರ್ನ್ ಮಾಡ್ಕೊಂಡು ಹಿಂಗೆ ಗಟ್ಟಿಗೆ ಇಟ್ಕೊಳ್ಳಿ ಈ ಥರ.
ಇದೇನಿದೆ ಅದನ್ನು ನೀಟಾಗಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡ್ಕೊಬಿಡಿ. ಫಸ್ಟು ಸ್ವಲ್ಪ ಲೂಫ್ನ ಬರ್ಸ್ಕೊಂಡು ಅದ್ರೊಳಗಡೆಗೆ ಇದನ್ನೆಲ್ಲ ಟರ್ನ್ ಮಾಡ್ಕೊಬಿಡಿ. ಆಮೇಲೆ ನೋಡಿ ಇಲ್ಲಿ ಹಿಂಗೆ ಇಟ್ಕೊಂಡು ಇಲ್ಲಿ ಯಾವುದೇ ಕಾರಣಕ್ಕೂ ರಿಂಕಲ್ ರಿಂಕಲ್ ಮಾಡ್ಕೋಬಾರ್ದು. ಇಲ್ಲಿ ಟರ್ನ್ ಆಗುತ್ತಲ್ವಾ, ಅಲ್ಲಿ ಅಲ್ಲಿ ಹಿಂಗೆ ನೀಟಾಗಿ ಫ್ಲ್ಯಾಟಾಗಿ ತಳ್ಕೊಬಿಡಿ, ಆವಾಗ ಚೆನ್ನಾಗಿ ಬರುತ್ತೆ. ನಮ್ಮದು ಏನು ಇಲ್ಲಿ ಕೊಕ್ಕಿ ಇದೆ ನೋಡಿ, ಅದ್ರ ಮೇಲೆ ಕೈ ಇಕ್ಕೊಳ್ಳಿ. ಇಲ್ಲ ಅಂತಂದರೆ ಕೊಕ್ಕಿಯಿಂದ ಬ ಬಟ್ಟೆ ಈಚೆ ಬಂದುಬಿಟ್ರೆ ಅದು ವೇಸ್ಟೇ, ಮತ್ತೆ ಟರ್ನ್ ಮಾಡೋಕ್ಕಾಗೋದಿಲ್ಲ. ಅದು ಒಳಗಡೆ ಕೊಕ್ಕಿಗೆ ಲಾಕ್ ಆಗಿರುತ್ತೆ ಬಟ್ಟೆ, ಅದು ಅದರಲ್ಲೇ ಇರಬೇಕು ಕೊಕ್ಕಿಲೆ. ನಾವು ಲಾಸ್ಟಲ್ಲಿ ತೆಗಿಬೇಕು, ತೆಗಿಯೋವರೆಗೂ ಅದು ಹಂಗೆ ಇರಬೇಕು. ನಾವೇನಾದ್ರು ಸ್ವಲ್ಪ ಅದನ್ನು ಅಳ್ಳಾಡಿಸಿದ್ರೆ ಅಂದರೆ ಬಂದ್ಬಿಡುತ್ತೆ ನೋಡಿ. ಇದೇ ಥರನೇ ಹಿಂಗೆ ಹಿಂಗೆ ಕೊಕ್ಕಿ ಹಿಂಗೆ ಲಾಕ್ ಆಗಿರಬೇಕು ಬಟ್ಟೆ. ಕಾಣ್ತಿದ್ಯಾ? ಝೂಮ್ ಮಾಡಿಬಿಟ್ಟು ನೋಡಿ ಹೆಂಗೆ ಕೊಕ್ಕಿ ಹೆಂಗೆ. ಅದರಿಂದ ಏನಾದರೂ ಬಟ್ಟೆ ನೋಡಿ ಇಷ್ಟೇ ಹಿಂಗೇನ ಬಿಚ್ಕೊಂಬಿಟ್ರೆ ಅಂದರೆ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಅದನ್ನು ತೊಗೊಂಬಂದು ಈ ಥರ ನೀಡಲ್ಗೆ ಹಿಂಗೆ ಚುಚ್ಚಿ ಟೆನ್ಷನ್ನ ಕೆಳಗಡೆ ಇಟ್ಬಿಡಿ, ಆರಾಮಾಗೆ ಈ ಥರ ಟರ್ನ್ ಮಾಡ್ಕೊಳ್ಳಿ. ಇಲ್ಲಿ ರಿಂಕಲ್ ಮಾಡ್ಕೋಬೇಡಿ, ಇಲ್ಲಿ ಏನಾದರೂ ರಿಂಕಲ್ ಮಾಡಿಕೊಂಡ್ರೆ ಇದು ಹೋಗೋದಿಲ್ಲ, ಸರಿನಾ? ಇಷ್ಟೇ ಈಸಿ. ನೋಡಿ ಫ್ರೆಂಡ್ಸ್, ಈ ಥರ ಲೂಫ್ ಇದೆಯಲ್ವಾ, ಇದನ್ನು ನಾವಿಲ್ಲಿ ಶೇಪು ಏನು ಬರುತ್ತೋ ಟರ್ನು ಅದನ್ನು ಬಿಚ್ಕೊಂಡಿದ್ದೀನಿ. ಅದ್ರೊಳಗಡೆಗೆ ತೂರಿಸ್ಬಿಡಿ. ಅಂದರೆ ಸ್ಟಾರ್ಟಿಂಗಲ್ಲೇ ಹಾಕ್ಬೇಕಾಗಿತ್ತು, ನಾನು ಯಾವುದೋ ಜ್ಞಾನದಲ್ಲಿ ಮರ್ತುಬಿಟ್ಟೆ, ಸರಿನಾ? ಈ ಶೇಪ್ ಏನು ಸ್ಟಿಚಿಂಗ್ ಹಾಕ್ತೀವೋ ಅಲ್ಲಿ ಅದು ಬರಬೇಕು ನೋಡಿ. ಈ ಥರ ಈ ಥರ ಹಾಕಿದ್ರೆ ನಮಗೆ ಸರಿ. ಇಷ್ಟೇ, ಅದು ಬಿಚ್ಚಿಬಿಟ್ಟು ಹಾಕೊಳ್ಳೋದು. ಈ ಕಡೆನೂ ಅಷ್ಟೆ, ಏನಿದೆ ಈ ಲೂಫ್ನ ಇದು ಶೇಪ್ ಇದೆ ಏನಿದೆ ನಿಮಗೆ ಗೊತ್ತಾಗುತ್ತೆ. ನಾನು ಟರ್ನ್ ಮಾಡಿದ್ಮೇಲೆ ಏನಕ್ಕೆ ಹಾಕ್ತರು ಅಂತ ಅಂದ್ಬಿಟ್ಟು ಗೊತ್ತಾಗತ್ತೆ. ಇದನ್ನು ಅಷ್ಟೆ ಇಷ್ಟೇ. ಆಯಿತು ಫ್ರೆಂಡ್ಸ್, ಎರಡು ಲೂಫ್ನು ಹಾಕಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೊಬಿಡೋಣ. ಏನು ಅಂತಂದರೆ ಒಂದು ಕಾಲು ಇಂಚು ಕಾಲು ಇಂಚು ಬಿಟ್ಬಿಟ್ಟು ಫುಲ್ಲುವೆ ಟ್ರಿಮ್ ಮಾಡ್ಕೊಳೋದು. ರೆಡಿ ಆದಮೇಲೆ ನಾವು ಈ ಥರ ಕರ್ವ್ ಶೇಪ್ ಇದೆಯಲ್ಲ, ಅಲ್ಲಿ ಹಿಂಗೆ ಬಟ್ಟೆ ಸ್ಟಿಚಿಂಗ್ ಯಾವುದೇ ಕಾರಣಕ್ಕೂ ಕಟ್ ಆಗಬಾರ್ದು. ಹಿಂಗೆ ಕ್ರಾಸಾಗಿ ಕ್ರಾಸ್ ಕ್ರಾಸಾಗಿ ಒಂದೊಂದು ನ್ಯಾಚ್ ಹಾಕೋಬಿಡಿ. ಫುಲ್ಲು ನ್ಯಾಚ್ ಹಾಕೋಬಿಟ್ಟು ಟರ್ನ್ ಮಾಡೋದು.
ನೋಡಿ ಫ್ರೆಂಡ್ಸ್, ಇದು ನಾವೇನು ಲೂಪ್ ಹಾಕಿದ್ದು ನೋಡಿ, ಇಷ್ಟೇ. ಇದನ್ನು ಇಷ್ಟೇ. ಇವಾಗ ಇಲ್ಲಿ ಸ್ಟಿಚಿಂಗ್ ಹಾಕ್ಕೋಬೇಕು, ತೋರಿಸ್ತೀನಿ ನಾನು. ಇದೇನಿದೆ ಹಿಂಗೆ ಟರ್ನ್ ಮಾಡಿಬಿಟ್ಟು ಇಲ್ಲಿ ಒಂದು ಸ್ಟಿಚಿಂಗ್ ಹಾಕೊಂಬಂದ್ಬಿಡಿ, ಕಿನ್ನಾರಿ ಕಿನ್ನಾರಿ, ಸರಿನಾ? ಕಚ್ಚಾ ನಿಮ್ದಕ್ಕೆ ತಳ್ಕೊಳ್ಳಿ. ಇಲ್ಲಿ ಲೂಫ್ನ ಸ್ವಲ್ಪ ಹಿಂಗೆ ಶಾರ್ಪಾಗಿ ಎಳ್ಕೊಬಿಟ್ಟು ಸಣ್ಣದಾಗಿ ಒಂದು ಸ್ಟಿಚಿಂಗು. ನೋಡಿ ಫ್ರೆಂಡ್ಸ್, ಇವಾಗ ಕಿನ್ನಾರಿ ಲೈನಿಂಗ್ ಹಾಕ್ತೀನಿ. ಇದೇನಿದೆ ಶೇಪು ಮುಂದೆ ಬಂದು ಈ ಥರ ಫುಲ್ಲು ನೀಟಾಗಿ ಲೂಪ್ ತಳ್ಕೊಂಡು ಒಂದು ಸೈಡು ಇದು ಏನಿದೆ ನೋಡಿ, ಅದನ್ನು ಬ್ಯಾಕ್ಗೆ ತೊಳ್ಕೊಬೇಕು. ತೊಳ್ಕೊಬಿಟ್ಟು ಬ್ಯಾಕ್ ಯಾವುದೇ ಕಾರಣಕ್ಕೂ ಟಾಪ್ ಸೈಡ್ ಕಾಣ್. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ನೆಕ್ ಡಿಸೈನು ನೋಡಿ ಈ ಥರ ಬಂದಿದೆ. ನಾವು ಡೋರಿ ಈ ಥರ ಸ್ಟಿಚಿಂಗ್ ಮಾಡೋದ್ರಿಂದ ಮಾಡಬೇಕಾದ್ರೆ ಕೊಡೋದ್ರಿಂದ ಹಿಂಗೆ ನೀಟಾಗೆ ಬರುತ್ತೆ, ಸರಿನಾ? ಈ ಥರ ಬರುತ್ತೆ ನಮಗೆ ಫಿನಿಶಿಂಗಾಗಿ. ಇಲ್ಲಿ ನಾವು ಎಮ್ಮಿಂಗ್ ಮಾಡಬೇಕಾಗತ್ತೆ, ಸರಿನಾ? ನೀಡಲ್ಲು ಸೂಜಿ ದಾರ ತೊಗೊಂಡು ಇದೇನು ಓಪನ್ ಇದೆ ಫ್ಯೂಸಿಂಗ್ದು, ಇದು ಎಮ್ಮಿಂಗ್ ಮಾಡಬೇಕಾಗತ್ತೆ. ನಾನಿವಾಗ ನೆಕ್ಗೆ ಬಾರ್ಡ್ರ್ ಕೊಡ್ತೀನಿ, ಸರಿನಾ? ಫ್ರಂಟ್ ಮಾಡೋದು ನಾನು ತೋರಿಸಲ್ಲ, ಆದರೆ ಹೇಳ್ತೀನಿ ಹೆಂಗೆ ಏನು ಅಂತ ಅಂದರೆ, ನಮ್ಮದು ಸೆರಗು ಹಾಕೊಳ್ ಹಾಕ್ಕೊಳ್ತೀವಲ್ಲ ಆ ಕಡೆ ಬೇಡ, ಯಾವುದು ರೈಟ್ ಸೈಡು, ರೈಟ್ ಸೈಡ್ಗೆ ಆದಂಗೆ ಫ್ರಂಟಲ್ಲೂ ಬೇಕಾದ್ರೆ ನೀವು ಬಾರ್ಡ್ರು ಕೊಟ್ಕೋಬೋದು, ಅದು ನಿಮ್ಮಿಷ್ಟ. ಹೆಂಗೆ ಬೇಕಾದ್ರೂ ಬೇಕು ಅಂದರೆ ಕೊಟ್ಕೊಳ್ಳಿ, ಬೇಡ ಅಂತಂದರೆ ಬಿಡಿ. ಈ ಥರ ಬಾರ್ಡ್ರ್ ಇದೆಯಲ್ಲ, ಇದನ್ನು ತಗೊಂಡು ಹಿಂಗೆ ಅಟ್ಯಾಚ್ ಮಾಡ್ಕೊಂಡು ಹೋಗಿ ಹಾಕ್ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಫೈನಲಿ ನನ್ನ ಬ್ಲೌಸ್ದು ನೆಕ್ಕು ಡಿಸೈನ್ ಯಾವ ಥರ ಬಂದಿದೆ ಅಂತ. ಇದು ಬಾಡಿಗೆ ಹಾಕ್ದಾಗ ಈ ಥರ ಬರುತ್ತೆ. ಇಲ್ಲಿಗೆ ನಾನು ಕುಚ್ಚು ಕಟ್ಟಬೇಕು, ಇನ್ನೂ ಮೂರು ನಾಲ್ಕು ಥರ ಮಾಡಿಬಿಟ್ಟು ಹಾಕಬೇಕು. ಬ್ಲೌಸ್ ಫುಲ್ಲು ರೆಡಿ ಆದಮೇಲೆ ಹಾಕ್ತೀನಿ. ಫೈನಲಿ ಬ್ಲೌಸು ಫಿನಿಶಿಂಗ್ ಆಯಿತು. ಬ್ಯಾಕಲ್ಲಿ ಡಾಟ್ ಹಿಡ್ದ್ಬಿಡ್ಬೇಕು ಅಷ್ಟೇ.